ನೆಕ್ಕಿಲಾಡಿಯ ನೆರೆ ಸಂತ್ರಸ್ತರ ಒಂದು ಕಾಲೋನಿ ಏನಿದೆ ಆ ಭಾಗದಲ್ಲಿ ನೇತ್ರಾವತಿ ನದಿ ತೀರದಲ್ಲಿ ಸಂಭವಿಸಿರುವಂತಹ ಭಾರಿ ಪ್ರಮಾಣದ ಭೂಕುಸಿತ.
ಇದು ರಾತ್ರಿ ಹತ್ತುವರೆ ಗಂಟೆ, ಶುಕ್ರವಾರ ರಾತ್ರಿ.
ಯಾವಾಗ ಏನಾದ್ರು
ನಾವು ಇಪ್ಪತ್ತು ವರ್ಷ ಆಯಿತು ಇಲ್ಲಿ ಬಂದು, ಆದರೆ ಇಷ್ಟರವರೆಗೆ ಏನು ಹೀಗೆ ಆಗಲಿಲ್ಲ.
ಬಿಳಿಯೂರು ಅಣೆಕಟ್ಟು ಏನಿದೆ ಆ ಅಣೆಕಟ್ಟಿನಲ್ಲಿ ಹಲಗೆಯನ್ನು ಹಾಕಿ ನೀರು ಶೇಖರಣೆಯನ್ನ ಮಾಡಲಾಗುತ್ತೆ.
ಅಣೆಕಟ್ಟಿನ ನೀರಿಂದಾಗಿ ಅದು ಅದು ಎರಡು ವರ್ಷದಿಂದ ಕಟ್ತಾ ಇದ್ದಾರೆ.
ತೆಂಗಿನ ಸಹ ಮೂರು ನಾಲ್ಕು ಹೋಗಿದೆ. ಇದೊಂದು ಹದಿನೈದು ತೆಂಗಿನ ಕಂಗನ ಅದು ಹೋಗಿದೆ. ಮತ್ತೊಂದು ಸೆಪ್ಟಿಕ್ ಟ್ಯಾಂಕ್ ಬದಿಯಲ್ಲಿ ಮಾಡಿದ್ದೆವು, ಅದು ಉಲ್ಟಾಗಿದೆ. ಒಂದು ಹತ್ತು ಹದಿನೈದು ಲಕ್ಷ ನಷ್ಟ ಆಗ್ಬೋದು.
ಶಾಸಕರಲ್ಲಿ ಒಂದು ಮನವಿ, ಇದು ನೆರೆ ಸಂತ್ರಸ್ತರಿಗೆ ಅಂತ ಕೊಟ್ಟಂಥ ಕಾಲೋನಿ ಇದು. ಈ ನೆರೆಗೆ ಅನಾಹುತ ಆಗುವ ಬದಲು ಇಲ್ಲಿಂದ ಸುಮಾರು ನೂರು ನೂರೈವತ್ತು ಮೀಟರ್ ತಡೆಗೋಡೆ ನಿರ್ಮಿಸಿ ಈ ಕಾಲೋನಿಯನ್ನು ಮುಂದಿನ ದಿನಗಳಲ್ಲಿ ಯಾವುದೇ ಅವಘಡ ಆಗದಂತೆ ರಕ್ಷಣೆಗೆ ತಡೆಗೋಡೆ ನಿರ್ಮಿಸಬೇಕಂತ ಅವರಲ್ಲಿ ಮನವಿ.
ನಮಗಿಂತ ಹಿರಿಯರು ಹೇಳ್ತಾಯಿದ್ರು, ಮೊನ್ನೆ ಶುಕ್ರವಾರದ ಮಳೆ ಇಷ್ಟರವರೆಗೆ ನಾವು ಕಂಡಿಲ್ಲ. ವಯನಾಡು, ಕೇರಳ ಮತ್ತು ಮಡಿಕೇರಿಯಲ್ಲಿ ಆದದ್ದು ನಾವು ಕಂಡಿದ್ದೇವೆ.
ಮಡಿಕೇರಿ.
ಇವತ್ತು ನಮ್ಮ ಕಣ್ಣ ಮುಂದೆಯೇ ಈ ರೀತಿ ಘಟನೆ ಆಗ್ತಾಯಿದೆ ಅಂತ ಹೇಳಿದರೆ ನಮಗೆ ನೋಡಿ ನೋಡಿದಾಗ ಒಂದು.
ಈ ಬಾರಿ ಸುರಿದಿರುವಂತಹ ಮಳೆ ಇಷ್ಟರವರೆಗೆ ಕಂಡು ಕೇಳರಿಯದಂತಹ ಒಂದು ಅವಾಂತರವನ್ನು, ಭೀತಿಯನ್ನು, ಅನಾಹುತಗಳನ್ನು ಸೃಷ್ಟಿ ಮಾಡಿದೆ. ಬಹುಶಃ ಪುತ್ತೂರು ತಾಲೂಕಿನಾದ್ಯಂತ ವ್ಯಾಪಕವಾಗಿ ಹಾನಿ ಸಂಭವಿಸಿದೆ, ಭೂಕುಸಿತ ಸಂಭವಿಸಿದೆ. ಇಷ್ಟರವರೆಗೆ ಇಂತಹ ಒಂದು ಘಟನೆಗಳು ನಡೆದಿಲ್ಲ ಎನ್ನುವಂತಹ ಅಭಿಪ್ರಾಯಗಳನ್ನು ಬಹುತೇಕ ಮಂದಿ ವ್ಯಕ್ತಪಡಿಸ್ತಾ ಇದ್ದಾರೆ. ಬಹುಶಃ ಈಗ ಪುತ್ತೂರು ತಾಲೂಕಿನ ನೆಕ್ಕಿ ಮೂವತ್ನಾಲ್ಕನೇ ನೆಕ್ಕಿಲಾಡಿ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲೂ ಕೂಡ ಬಹಳಷ್ಟು ಸಮಸ್ಯೆಗಳಾಗಿದೆ ಅನ್ನುವಂಥದ್ದು. ಸೊ ಈಗ ನಾನು ಮತ್ತೊಂದು ನಿದರ್ಶನವನ್ನು ತೋರಿಸ್ತಾ ಇರುವಂಥದ್ದು ಇದು ನೆಕ್ಕಿಲಾಡಿಯ ನೆರೆ ಸಂತ್ರಸ್ತರ ಒಂದು ಕಾಲೋನಿ ಏನಿದೆ ಆ ಭಾಗದಲ್ಲಿ ನೇತ್ರಾವತಿ ನದಿ ತೀರದಲ್ಲಿ, ನದಿಯ ಪಕ್ಕದಲ್ಲಿ ಸಂಭವಿಸಿರುವಂತಹ ಭಾರಿ ಪ್ರಮಾಣದ ಭೂಕುಸಿತ. ಇಲ್ಲಿ ಇದ್ದಂತಹ ತೆಂಗಿನ ಮರಗಳಾಗಿರ್ಬೋದು, ಅಡಿಕೆ ಮರಗಳಾಗಿರ್ಬೋದು, ಬಾಳೆ ಗಿಡಗಳಾಗಿರ್ಬೋದು, ಬಿದಿರಿನ ಒಂದು ಹಿಂಡಾಗಿರ್ಬೋದು, ಎಲ್ಲವೂ ಕೂಡ ಸಂಪೂರ್ಣವಾಗಿ ನದಿಯ ಪಾಲಾಗಿದೆ ಅನ್ನುವಂಥದ್ದನ್ನು ಗಮನಿಸ್ಬೋದು. ಇನ್ನು ಇಲ್ಲೇ ಪಕ್ಕದಲ್ಲಿ ಒಂದು ಮೆಟ್ಟಲಿನ ವ್ಯವಸ್ಥೆ ಇತ್ತು ನದಿಗೆ ಇಳಿದುಕೊಂಡು ಹೋಗೋದಿಕ್ಕೆ. ಆ ಒಂದು ಮೆಟ್ಟಿಲಿನ ಪರಿಸ್ಥಿತಿ ಏನಾಗಿದೆ ಅನ್ನುವಂಥದ್ದನ್ನು ನೀವು ದೃಶ್ಯಗಳಲ್ಲಿ ಸ್ಪಷ್ಟವಾಗಿ ಗಮನಿಸಬಹುದು. ಆ ಮೆಟ್ಟಿಲು ಮಣ್ಣಿನ ಸಮೇತ ಜಾರಿಕೊಂಡು ಕೆಳಗೆ ಹೋಗಿದೆ. ಆ ಭಾಗದಲ್ಲಿ ಕಲ್ಲು ಚದರಿಕೊಂಡು ಬಿದ್ದಿರುವಂಥದ್ದನ್ನು ಕೂಡ ನೀವು ಗಮನಿಸಬಹುದು. ಇಲ್ಲಿದ್ದಂತಹ ಅಡಿಕೆ ಮರಗಳು ಆ ಮಣ್ಣಿನ ಸಮೇತ ಕೆಳಭಾಗಕ್ಕೆ ಜಾರಿಕೊಂಡು ಹೋಗಿರುವಂಥದ್ದು ಕೂಡ ನೀವು ಇಲ್ಲಿ ಗಮನಿಸಬಹುದಾದಂತಹ ದೃಶ್ಯಗಳು. ಸರಿಸುಮಾರು ಹಲವು ಮೀಟರ್ಗಳಷ್ಟು ಉದ್ದಕ್ಕೆ, ಹಲವು ನೂರು ಮೀಟರ್ಗಳ ಉದ್ದಕ್ಕೂ ಕೂಡ ಇಲ್ಲಿ ಕುಸಿತ ಆಗಿದೆ ಅನ್ನುವಂಥದ್ದು. ಆ ಭಾಗವನ್ನು ಗಮನಿಸಿದ್ರೆ ಕೂಡ ನಿಮಗೆ ಬಹಳಷ್ಟು ಮರಗಳು ಬುಡ ಸಮೇತ ಕೆಳಭಾಗಕ್ಕೆ ಜಾರಿರುವಂಥದ್ದು ನಿಮಗೆ ಅತ್ಯಂತ ಸ್ಪಷ್ಟವಾಗಿ ಗೊತ್ತಾಗುತ್ತೆ. ಯಾವುದೇ ರೀತಿಯ ಒಂದು ಸೂಚನೆಗಳಿರಲಿಲ್ಲ. ಅಂದರೆ ಈ ಹಿಂದೆ ಯಾವುದೇ ರೀತಿಯಲ್ಲೂ ಕೂಡ ಇಲ್ಲಿ ಇಂತಹ ಒಂದು ಕುಸಿತಗಳಾಗಲಿ ಅಥವಾ ಅನಾಹುತಗಳು ಸಂಭವಿಸಿರಲಿಲ್ಲ. ಇದು ಹೇಗಾಯಿತು, ಯಾಕಾಯಿತು ಅನ್ನುವಂಥದ್ದು ಈ ಭಾಗದಲ್ಲಿ ಇರುವಂಥವರನ್ನ ಕಾಡ್ತಾ ಇರುವಂತಹ ದೊಡ್ಡ ಪ್ರಶ್ನೆ. ಒಂದು ಮಾಹಿತಿಯ ಪ್ರಕಾರ ಈ ಬಿಳಿಯೂರು ಅಣೆಕಟ್ಟು ಏನಿದೆ, ಆ ಅಣೆಕಟ್ಟಿನಲ್ಲಿ ಹಲಗೆಯನ್ನು ಹಾಕಿ ನೀರು ಶೇಖರಣೆಯನ್ನು ಮಾಡಲಾಗುತ್ತೆ. ಕಳೆದ ಎರಡು ವರ್ಷಗಳಿಂದ ಅಲ್ಲಿ ನೀರು ಸಂಗ್ರಹಗೊಳ್ತಾ ಇದೆ. ಸೊ ಅದರ ಪರಿಣಾಮ ಇಲ್ಲಿ ಮಣ್ಣು ಸಡಿಲಗೊಂಡು ಈ ರೀತಿ ಸಂಭವಿಸಿರಬಹುದು ಎನ್ನುವಂಥ ಒಂದು ಮಾಹಿತಿಗಳನ್ನು ಕೂಡ ಅವರು ಹೇಳ್ತಾ ಇರುವಂಥದ್ದು. ಗಮನಿಸಿದರೆ, ಮೇಲ್ಭಾಗದಿಂದ ಗಮನಿಸಿದರೆ ನಿಮಗೆ ಇದರ ಒಂದು ಗಂಭೀರತೆ ಎಷ್ಟಿದೆ ಅನ್ನುವಂಥದ್ದು ಅರ್ಥ ಆಗುತ್ತೆ. ಅಂದರೆ ಇದೆಲ್ಲವೂ ಕೂಡ ಕೆಳಭಾಗದಲ್ಲಿ ಕಾಣ್ತಾ ಇರುವಂತಹ ಮರಗಳಾಗಿರ್ಬೋದು, ತೆಂಗಿನ ಮರ ಆಗಿರ್ಬೋದು ಅಥವಾ ಇನ್ನಿತರ ಮರಗಳು ಅಲ್ಲಿರಲಿಲ್ಲ, ಮೇಲ್ಭಾಗದಲ್ಲಿತ್ತು. ಆದರೆ ಈಗ ಈ ಒಂದು ಕುಸಿತದ ಪರಿಣಾಮ ಎಲ್ಲವೂ ಕೂಡ ಕೆಳಭಾಗಕ್ಕೆ ಜಾರಿಕೊಂಡು ಹೋಗಿದೆ ಅನ್ನುವಂಥದ್ದು. ಸೊ ಹೀಗಾಗಿ ಮುಂದಕ್ಕೂ ಕೂಡ ಅಪಾಯ ಇದೆ. ಯಾಕಂತ ಹೇಳಿದರೆ ಇದೇ ರೀತಿ ಮಳೆ ಬಂದರೆ ಅಥವಾ ಮುಂದಿನ ದಿನಗಳಲ್ಲಿ ನದಿಯಲ್ಲಿ ನೀರಿನ ಪ್ರಮಾಣ ಹೆಚ್ಚಳ ಆದರೆ ಬಹಳಷ್ಟು ಅಪಾಯ ಆಗುತ್ತೆ ಅನ್ನುವಂಥ. ಸೊ ಹಾಗಿದ್ದಾಗಿ ಒಂದು ಘಟನೆಯ ಬಗ್ಗೆ ಇಲ್ಲಿನವರಿಂದ, ಈ ಜಾಗದ ಮಾಲಕರಾಗಿರ್ಬೋದು ಅಥವಾ ಪಕ್ಕದ ಅಕ್ಕಪಕ್ಕದ ಸ್ಥಳೀಯರಾಗಿರ್ಬೋದು, ಅವರಿಂದ ಒಂದೊಂದಷ್ಟು ಮಾಹಿತಿಯನ್ನು ಪಡ್ಕೊಳ್ಳೋಣ ಬನ್ನಿ.
ಜೋರು.
ಈ ಬಗ್ಗೆ ಒಂದಷ್ಟು ಮಾಹಿತಿಯನ್ನು ಕೊಡ್ತಾರೆ ಇಲ್ಲಿ ಪಕ್ಕದಲ್ಲೇ ವಾಸವಾಗಿರುವಂಥವ್ರು, ಅವರಿಂದ ಕೇಳೋಣ. ನಮಸ್ತೆ, ನಿಮ್ಮ ಹೆಸರು?
ಹಾಂ ನಮಸ್ತೆ, ಬಾಲಕೃಷ್ಣ ಅಂತ.
ಓಕೆ, ಯಾವಾಗ ಆಗಿದ್ದಿದು ಘಟನೆ?
ಇದು ರಾತ್ರಿ ಹತ್ತುವರೆ ಗಂಟೆ ಮೊನ್ನೆ ಮಳೆ ಬರ್ ಜೋರು ಮಳೆ ಇತ್ತಲ್ಲ ಆ ದಿವಸ, ಶುಕ್ರವಾರ ರಾತ್ರಿ ಹತ್ತು ಗಂಟೆ ಹತ್ತುವರೆಗೆ.
ಯಾವಾಗ? ಹ್ಮ್, ಶುಕ್ರವಾರ ರಾತ್ರಿ. ಹಾಂ, ಹ್ಮ್
ನನ್ನ ಮಗ ಹೇಳಿದ, ಏನೋ ಸೌಂಡ್ ಬರ್ತಾ ಉಂಟು ಎಂತ ಅಂತ. ಅದು ನೋಡಲಿಕ್ಕೆ ನಾವು ಬರಲಿಲ್ಲ, ರಾತ್ರಿ ಅಲ್ಲ, ಮಳೆ ಧಾರಾಕಾರ ಬರ್ತಾಯಿತ್ತು, ಹಾಗೆ ನಾವು ಬರಲಿಲ್ಲ.
ಹ್ಮ್ ಹ್ಮ್ ಹ್ಮ್
ಬೆಳಿಗ್ಗೆ ನೋಡುವಾಗ ಎಲ್ಲ ತಲೆಯಿಂದ ತಲೆಗೆ ಜರಿದಿದೆ.
ಹ್ಮ್ ಈ ಹಿಂದೆ ಏನಾದರೂ?
ಆದರೆ ನಾವು ಇಪ್ಪತ್ತು ವರ್ಷ ಆಯಿತು ಇಲ್ಲಿ ಬಂದು, ಆದರೆ ಇಷ್ಟರವರೆಗೆ ಏನು ಹೀಗೆ ಆಗಲಿಲ್ಲ.
ಹ್ಮ್ ಹ್ಮ್ ಇದೇ ಮೊದಲ ಬಾರಿ.
ಇದೇ ಮೊದಲ ಬಾರಿಗೆ ಇಷ್ಟು ಅವಾಂತರ ಆಗಿದೆ.
ಹ್ಮ್ ಅಂದರೆ ಯಾಕೆ, ಕಾರಣ ಏನು ಅಂತ ಈಗ ಏನಾದರೂ ಒಂದು?
ಕಾರಣ ಮಳೆ, ಇದು ಬೇಸಿಗೆಗಾಲದಲ್ಲಿ ಹೊಳೆಯಲ್ಲಿ ನೀರು ಕಟ್ತಾರಲ್ಲ, ಆ ಅಣೆಕಟ್ಟಿನ ನೀರಿಂದಾಗಿ ಅದು ಅದು ಎರಡು ವರ್ಷದಿಂದ ಕಟ್ತಾ ಇದ್ದಾರೆ.
ಹ್ಮ್ ಅಣೆಕಟ್ಟೆ. ಹ್ಮ್
ಆದ ಕಾರಣ ಅದು ಇಡೀ ವರ್ಷ ನಿಲ್ತದಲ್ಲ, ಇಡೀ ಆರು ತಿಂಗಳು ಹಾಗೆ ನಿಲ್ತದೆ.
ಹ್ಮ್ ಹ್ಮ್
ಆದ ಕಾರಣ ಅದರಿಂದಾಗಿ ಒಳಗೆ ಹೊಸರು ಇದಾಗಿ
ಹ್ಮ್
ಜರಿದ ಕಾರಣ
ಓಕೆ, ಮಣ್ಣು ಶಿಥಿಲಗೊಂಡು ಹ್ಮ್ ಮೆದುವಾಗಿ.
ಮಣ್ಣು, ಹೌದು, ಮಣ್ಣು ಸ ಇದಾಗ್ತಲ್ಲ, ಮೆತ್ತಗೆ ಆಗ್ತದೆ.
ಹ್ಮ್ ಓಕೆ, ಸೊ ಎಲ್ಲವೂ ಕೂಡ ಸಂಪೂರ್ಣವಾಗಿ ಹೋಗಿದೆ.
ಹೌದು ಹೌದು, ಆದ ಕಾರಣ ಹಾಂ ಎಲ್ಲ ನಾಶವಾಗಿತ್ತು.
ಹ್ಮ್
ಅಡಿಕೆ ಮರ, ತೆಂಗಿನ ಮರ, ಮತ್ತು ಕೆಲವು ಮರಗಳಿತ್ತು, ಅದೆಲ್ಲ ಹೋಗಿದೆ.
ಹ್ಮ್ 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 ಓಕೆ, ಅಂದರೆ ಈಗ ಇನ್ನು ಇನ್ನು ಮಳೆಗಾಲದಲ್ಲಿ ನದಿಯ ನೀರಿನ ಪ್ರಮಾಣ ಹೆಚ್ಚಾದರೆ ಇನ್ನೂ ಕೂಡ ಈ ಜಾಗಕ್ಕೆ ಅಪಾಯ ಅಂತ.
ಹೌದು, ಅಪಾಯ ಉಂಟು, ಜಾಸ್ತಿ ಅಪಾಯ ಉಂಟು.
ಹ್ಮ್
ಆದರೆ ಎಲ್ಲ ಬದಿಯಲ್ಲೇ ಉಂಟು, ಆದ ಕಾರಣ ಎಲ್ಲ ಇದು ಅಪಾಯ ಉಂಟು, ಜಾಸ್ತಿ ಅಪಾಯ ಉಂಟು.
ಹ್ಮ್ ಹ್ಮ್ ಈಗ ನಮ್ಮ ಜೊತೆಗೆ ಈ ಜಾಗದ ಮಾಲಕರಿದ್ದಾರೆ, ಅವರ ಜೊತೆ ಕೇಳೋಣ. ನಮಸ್ತೆ ಸರ್, ನಿಮ್ಮ ಹೆಸರು?
ನಮಸ್ತೆ ಸರ್, ಆಮನು ಬಾರ್ ಅಂತ.
ಓಕೆ, ಸೊ ಹೇಗಾಯ್ತು ಇದು, ಏನಾಯ್ತು, ಯಾವಾಗ?
ಇದು ಮೊನ್ನೆ ಇದು ಶುಕ್ರವಾರ
ಶುಕ್ರವಾರ. ಹ್ಮ್
ಫ್ಲಡ್ ಬಂದು ಸಾಧಾರಣ ಈ ಲೆವೆಲಲ್ಲಿ ಬಂದಿತ್ತು.
ಹ್ಮ್
ಇಷ್ಟವರೆಗೆ ನಾನು ಮೂವತ್ತು ಮೂವತ್ತ್ಮೂರು ವರ್ಷ ಆಯ್ತು ಇಲ್ಲಿ ಇದ್ದು. ಇದು ಇಷ್ಟವರೆಗೆ ಇಂಥ ಫ್ಲಡ್ ಫ್ಲಡ್ ಇದನ್ನು ಜಾಸ್ತಿ ಬಂದಿದೆ.
ಹ್ಮ್ ಹ್ಮ್
ಮೂರು ಮೂರು ಸಲ ಸಂಗಮ ಆದ ಸಹ ಉಂಟು. ಆದರೆ ಈ ಟೈಪ್ ಆದದ್ದು ಗೊತ್ತೇ ಇಲ್ಲ ನಮಗೆ.
ಹ್ಮ್ ಓಕೆ, ಅಂದರೆ ಎಷ್ಟು ಜಾಗ ಇತ್ತು ಇಲ್ಲಿ, ಎಲ್ಲಿವರೆಗೆ ಇತ್ತು ನಿಮ್ಮ?
ಹ್ಞೂ ಇದು ಸಾಧಾರಣ ಇಲ್ಲಿ ಅದೇ ನಮಗೆ ಒಂದು ಒಂಬ ಒಂಬತ್ತು ಸೆನ್ಸ್ ರೆಕಾರ್ಡ್ ಅದು.
ಹ್ಮ್ ಹ್ಮ್
ಇದು ಹೊಳೆ ಪ್ರಮುಖದ ಸಿಕ್ಕಿದೆ. ಇದರಲ್ಲಿ ನಾವು ಕೃಷಿ ಎಲ್ಲ ಮಾಡ್ಬೋದು.
ಹ್ಮ್
ಹಾಗೆ ಕೃಷಿ ಮಾಡಿದ್ದೇವೆ.
ಹ್ಮ್
ಸಾಧಾರಣ ಒಂದು ಹತ್ತು ಮೂವತ್ತು ಮೂವತ್ತೆರಡು ತೆಂಗು ಕಂಗು ಒಂದು ಹತ್ತು ತೆಂಗಿನ ಸಸಿ ಎಲ್ಲ ಉಂಟು.
ಹ್ಮ್ ಹ್ಮ್
ತೆಂಗಿನ ಸಸಿಯಲ್ಲಿ ಮೂರು ನಾಲ್ಕು ಹೋಗಿದೆ.
ಹ್ಮ್
ಇದೊಂದು ಹದಿನೈದು ತೆಂಗಿನ ಕಂಗುನ ಅದು ಹೋಗಿದೆ, ಅಡಿಕೆ ಮರ.
ಹ್ಮ್ ಅಡಿಕೆ ಮರ. ಹ್ಮ್
ಮತ್ತೊಂದು ಸೆಪ್ಟಿಕ್ ಟ್ಯಾಂಕಿ ಬದಿಯಲ್ಲಿ ಮಾಡಿದ್ದೆವು, ಅದು ಉಲ್ಟಾಗಿದೆ.
ಹ್ಮ್ ಹ್ಮ್ ಶೌಚಾಲಯ.
ಶೌಚಾಲಯ ಹ್ಞೂ
ಹ್ಮ್ ಓಕೆ, ಅಂದರೆ ಈ ರೀತಿ ಆಗುತ್ತೆ ಅನ್ನುವಂಥ ಇಮ್ಯಾಜಿನೇಷನ್ ಇರಲಿಲ್ಲ.
ಇಮ್ಯಾಜಿನೇಷನ್ ಇಲ್ಲ. ಇದು ಸಹ ನಮ್ಮ ಸೈಡಲ್ಲಿ ಹೊಳೆಗೆ ಹೋಗ್ಲಿಕ್ಕೆ ಅಂತ ಒಂದು ದಾರಿ ಇತ್ತು ಇಲ್ಲಿ ಸಾರ್ವಜನಿಕವಾಗಿ.
ಹ್ಮ್ ಹ್ಮ್ ಸಾರ್ವಜನಿಕ. ಹ್ಮ್ ಹ್ಮ್
ಅದ ಅದು ಹೋಗುವಾಗ ಇದರ ಒಟ್ಟಿಗೆ ಹೋಗಿದಾಗ ನಮ್ಗೆ ಗೊತ್ತಾಗೋದಿಲ್ಲ ಎಂತದಂತ. ಅದು ಮೊದಲು ಹೋದ ಇದು ಮೊದಲು ಹೋದ ನಮಗೆ ಗೊತ್ತಿಲ್ಲ.
ಹ್ಮ್ ಹ್ಮ್
ಒಂದು ಹತ್ತುವರೆ ಗಂಟೆ ರಾತ್ರಿಗೆ ಸೌಂಡ್ ಆಯಿತು ಅಂತ ನಮ್ಮ ಮನೆಯವರು ಹಿಂದಿನ ಮನೆಯವರು ಹೇಳ್ತಾರೆ.
ಹ್ಮ್ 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 ಬೆಳಿಗ್ಗೆ ನೋಡುವಾಗ ಹೀಗೆ ಆಗಿತ್ತು.
ಅದು ಯಾರು ಎದ್ದು ನೋಡಲಿಲ್ಲ, ನಾವು ನಾವು ನೋಡಿದ್ದು ಬೆಳಿಗ್ಗೆ. ಹಾಂ, ಹೀಗಾಗಿ ಸರ್. ಹ್ಞೂ
ಈಗ ಮಾಹಿತಿ ಕೊಟ್ಟಿದ್ದೀರಿ ಈಗ ಪಂಚಾಯತ್ ಆಗಿರ್ಬೋದು.
ಮಾಹಿತಿ ಪಂಚಾಯತಿಗೆ ನಾವು ಅಂದರೆ ಅರ್ಜಿ ಕೊಟ್ಟಿದ್ದೇವೆ, ನಮ್ಮದು ಎಷ್ಟು ಇದಾಗಿದೆ ಅದೆಲ್ಲ.
ಹ್ಮ್ ಹ್ಮ್
ಆನಂತರ ಶಾಸಕರಿಗೆಲ್ಲ ಕೊಡಬೇಕಂತ ಉಂಟು, ಬರ್ತೇನೆ ಅಂತ ಹೇಳಿದಾರಂತೆ, ಅವ್ರು ಬಂದು ನೋಡ್ತೇವೆ ಅಂತ.
ಹ್ಮ್ ಹ್ಮ್
ಒಂದು ಕಂ ಇದು ಯಾವುದು ತಡೆಗೋಡೆ ಮಾಡೋದು ಒಳ್ಳೆಯದಂತ ನಮ್ಮ ಅಭಿಪ್ರಾಯ.
ಹ್ಮ್ ಹಾಗಾದ್ರೆ ಮುಂದಕ್ಕೂ ಅಪಾಯ ಇದೆ ಅಂತ ಈಗ.
ಮುಂದಕ್ಕೂ ಅಪಾಯ ಉಂಟು.
ಈಗ ಹೇಗೂ ಮಳೆ ಜಾಸ್ತಿ ಆದಾಗ ಈಗ ಹೊಳೆಯಲ್ಲಿ ನದಿಯಲ್ಲಿ ನೀರಿನ ಪ್ರಮಾಣ ಜಾಸ್ತಿ ಆಗ್ತದೆ.
ಜಾಸ್ತಿ ಈಗ ಇದು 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 ಹತ್ತು ಪ ಹತ್ತು ಪರ್ಸೆಂಟ್ ಮಳೆ ಬರಲಿಲ್ಲ ಈಗ.
ಹೌದು.
ಇನ್ನು ಜನ ಐವತ್ತು ಐವತ್ತು ತೊಂಬತ್ತು ಪರ್ಸೆಂಟ್ ಮಳೆ ಬರಲಿಕ್ಕೆ ಉಂಟು ಇನ್ನು.
ಹ್ಮ್
ಇನ್ನು ನಮಗೆ ಇದೇ ಹೆದರಿಕೆ.
ಹ್ಮ್
ನಾವೀಗ ನಾಳೆ ನಾಳ್ದು ಇಲ್ಲಿಗೆ ಯಾವುದು ನಮ್ಮ ತಾತ್ಕಾಲಿಕವಾಗಿ
ಹ್ಮ್ ಟಾರ್ಪಾಲು. ಹ್ಮ್ ಟಾರ್ಪಾಲ್ ಹಾಕು.
ತಾರ್ಪಲ್ ಹಾಕಿ ಈ ಚರಳು ಉಂಟಲ್ಲ ಹೊಯ್ಗೆದು, ಅದನ್ನು ಗೋಣಿಯಲ್ಲಿ ತುಂಬಿಸಿ, ಗೋಣಿ ತಂದೆ ಹಾಕಿದ್ದೇವೆ, ಹಾಂ ತಡೆಗೋಡೆ ಒಂದೊಂದು ಹಾಕಿ ಒಂದು ಸೇಫ್ಟಿ ಮಾಡಬೇಕಂತ ಉಂಟು ಇಲ್ಲಿಂದ ಅಲ್ಲಿವರೆಗೆ.
ಹ್ಮ್ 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 ತಾತ್ಕಾಲಿಕ ತಡೆಗೋಡೆ. ಹ್ಮ್ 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 ಈಗ ಒಂದು ನಷ್ಟವನ್ನು ಏನಾದರೂ ಅಂದಾಜು ಮಾಡಿದ್ದೀರಾ ಒಂದಿಷ್ಟ?
ಹಾಗೆ ಹ್ಞೂ ಒಂದು ಹತ್ತು ಹದಿನೈದು ಲಕ್ಷ ನಷ್ಟ ಆಗ್ಬೋದು ಅಷ್ಟೇ.
ಹ್ಮ್ ರಸ್ತೆಗಳಿಗೆ.
ಹಾಂ, O thank you sir.
ಎಸ್, ಧನ್ಯವಾದಗಳು sir. ಇನ್ನು ಸ್ಥಳಕ್ಕೆ ಪಂಚಾಯತ್ನವರು ಕೂಡ ಈಗಾಗಲೇ ಭೇಟಿಯನ್ನ ಕೊಟ್ಟಿದ್ದಾರೆ. ಇನ್ನು ಪಕ್ಕದಲ್ಲೇ ಇಲ್ಲಿ ಪಂಚಾಯತ್ನ ಒಂದು ಕಾದಿರಿಸಿದ ಒಂದು ನಿವೇಶನ ಕೂಡ ಇತ್ತು ಅನ್ನುವಂಥ ಒಂದು ಮಾಹಿತಿ, ಬಹುಶಃ ಅದು ಕೂಡ ಈಗ ಸಂಪೂರ್ಣ ನಾಶ ಆಗಿದೆ. ಸೊ ಈಗ ನಮ್ಮ ಜೊತೆಗೆ ಪಂಚಾಯತ್ನ ನಿಕಟಪೂರ್ವ ಅಧ್ಯಕ್ಷರಾಗಿರುವಂಥ ಪ್ರಶಾಂತ್ ಅವರು ಹಾಗೆ ಉಪಾಧ್ಯಕ್ಷರಾಗಿರುವಂಥ ಹರೀಶ್ ಅವರಿದ್ದಾರೆ. ಸೊ ಕೇಳೋಣ ಏನಿದು ಘಟನೆ ಅಂದ್ರೆ, ಈ ಹಿಂದೆ ಏನಾದರೂ ಇಂತಹ ಸೂಚನೆಗಳೇನಾದ್ರೂ ಇತ್ತಾ ಅನ್ನುವಂಥದ್ದು. ನಮಸ್ತೆ, ಹೇಳಿ.
ನಮಸ್ತೆ. ಇಲ್ಲಿ ಯಾವುದೇ ಥರದ ನಾವು ಹುಟ್ಟಿ ಬೆಳೆದಂಥ ಪ್ರದೇಶ ಇದು.
ಹ್ಮ್
ಇಷ್ಟರವರೆಗೆ ಸುಮಾರು ನಮಗೆ ಮೂವತ್ತೆಂಟು ವರ್ಷಗಳಾಯಿತು.
ಹ್ಮ್
ನಾವು ಆಟ ಆಡುವಾಗಲೇ ಆಟ ಆಡಲಿಕ್ಕೆ ನದಿಗೆ ಬರ್ತಾ ಇದ್ದೆವು, ಆಟ ನೀರಿಲ್ಲದ ಸಮಯದಲ್ಲಿ.
ಹ್ಮ್ ಹ್ಮ್
ಆಗ ಕೂಡ ಅದು ಪಂಚಾಯತಿಂದ ಕಾಲುದಾರಿ ವ್ಯವಸ್ಥೆ ಇತ್ತು.
ಹ್ಮ್ ಹ್ಮ್
ಅದು ನಂತರ ಅಭಿವೃದ್ಧಿ ಆಯಿತು. ಆದರೆ ಇಂಥ ಪರಿಸ್ಥಿತಿ ಇದು ಆದಂಥ ಅವಘಡಗಳನ್ನು ಯಾವತ್ತೂ ನಾವು ಕಂಡಿಲ್ಲ.
ಹ್ಮ್ ಹ್ಮ್
ಇದು ಪ್ರಥಮ ಬಾರಿಗೆ. ಏನಂದರೆ ಸುಮಾರೊಂದು ಈಗ ಕೆಲವರು ಹೇಳುವ ಪ್ರಕಾರ ಸುಮಾರು ಎರಡು ವರ್ಷದ ತಡೆ ಅಣೆ ಅಣೆಕಟ್ಟುನಿಂದ ನೀರು ನಿಲ್ತದೆ.
ಹ್ಮ್ ಹ್ಮ್
ಆ ನೀರಿನಿಂದಾಗಿ ಮಣ್ಣು ಸಡಿಲಗೊಂಡು ಈ ಸಲ ಐದು ಆಗಿರ್ಬೋದು ಅಂತ ಕೆಲವು ಅಂದಾಜು ಪ ಹೇಳ್ತಾ ಇದ್ದಾರೆ.
ಹ್ಮ್ ಹ್ಮ್
ಮತ್ತೊಂದು ಏನಂದರೆ ಪಕ್ಕದಲ್ಲಿ ಪಂಚಾಯತಿನ ಇಂಗುಗುಂಡಿಗೋಸ್ಕರ ಈ ಕಾಲೋನಿಯ ಎಲ್ಲರದು ಇಂಗುಗುಂಡು ಚರಂಡಿ ನೀರು ಬಂದು ಇದು ಮಾಡಲಿಕ್ಕೆ ಇಂಗುಗುಂಡಿಗೆ ನಿವೇಶನಕ್ಕೆ ಇದಾಗಿತ್ತು, ಮೀಸಲ ರಿಸರ್ವ್ ಮಾಡಿದರು.
ಹ್ಮ್ ಹ್ಮ್ ರಿಸರ್ವ್ ಇತ್ತು. ಹ್ಮ್
ಅದು ಕೂಡ ಸಂಪೂರ್ಣವಾಗಿ ನದಿಯ ಒಡಲು ಸೇರಿಕೊಂಡಿದೆ ಈಗ.
ಹ್ಮ್ ಹೌದು.
ಮತ್ತೇನಂದ್ರು ಇದೊಂದು ನೆನೆಯದೇ ಆದಂಥ ಅವಘಡ, ಯಾವುದೇ ನೀರು ಬಂದು ಅಥವಾ ಇದು ಇದು ಸುಮಾರು ಹತ್ತುವರೆಗೆ ಹನ್ನೊಂದು ಗಂಟೆಗೆ ಇವರು ಮನೆಯಿಂದ ಫೋನ್ ಬಂತು, ಪಕ್ಕದ ಮನೆಯಿಂದ ಈ ಥರ ಒಂದು ಶಬ್ದ ಬರ್ತಾ ಇದೆ ಅಂತ. ನಾವು ಬಂದು ನೋಡುವಾಗ ಬರುವಂಥ ಪರಿಸ್ಥಿತಿ ಇರಲಿಲ್ಲ, ಇಲ್ಲಿಗೆ ತುಂಬ ಮಳೆ ಇತ್ತು. ಆದರೂ ಅಲ್ಲಿ ಬಂದು ನೋಡುವಾಗ ಇದು ಇಷ್ಟು ಅವಘಡ ಅದು ಕಾಣಲಿಲ್ಲ. ಅಲ್ಲಿಂದ ಸ್ಟೆಪ್ ಹೋಗಿದೆ ಅಂತ ಮಾತ್ರ ಗೊತ್ತಾಯಿತು. ಮರುದಿವಸ ಬೆಳಿಗ್ಗೆ ಬಂದು ನೋಡುವಾಗ ಅದೇ ಬೆಳಿಗ್ಗೆ ವಿ ಎ ಅವರು, ಪಂಚಾಯತ್ ಅಧ್ಯಕ್ಷರು, ಉಪಾಧ್ಯಕ್ಷರು, ಸದಸ್ಯರೆಲ್ಲ ಬಂದಿದ್ದರು. ಬಂದು ವೀಕ್ಷಣೆ ಮಾಡಿ ನೋಡುವಾಗ ಸಂಪೂರ್ಣವಾಗಿ ಇದು ಕೆಳಗೆ ಕೂತಾಗಿತ್ತು. ಅದೇ ಮತ್ತೊಂದು ಏನಂದ್ರೆ, ನಾವು ಈಗ ಇನ್ನು ಶಾಸಕರಲ್ಲಿ ಒಂದು ಮನವಿ, ಇದು ನೆರೆ ಸಂತ್ರಸ್ತರಿಗೆ ಅಂತ ಕೊಟ್ಟಂಥ ಕಾಲೋನಿ ಇದು. ಇವರಿಗೋಸ್ಕರ ಕೊಟ್ಟಿರುವಾಗ ಈ ನೆರೆಗೆ ಅನಾಹುತ ಆಗೋ ಬದಲು ಇಲ್ಲಿಂದ ಸುಮಾರು ನೂರು ನೂರೈವತ್ತು ಮೀಟರ್ ತಡೆಗೋಡೆ ನಿರ್ಮಿಸಿ ಈ ಕಾಲೋನಿಯನ್ನು ಮುಂದಿನ ದಿನಗಳಲ್ಲಿ ಯಾವುದೇ ಅವಘಡ ಆಗದಂತೆ ರಕ್ಷಣೆಗೆ ತಡೆಗೋಡೆ ನಿರ್ಮಿಸಬೇಕಂತ ಅವರಲ್ಲಿ ಮನವಿ.
ಈ ಪ್ರದೇಶ ನೆರೆ ಸಂತ್ರಸ್ತರ ಕಾಲೋನಿ. ನೆರೆ ಸಂತ್ರಸ್ತರ ಕಾಲೋನಿಯಲ್ಲಿ ಈ ರೀತಿಯಾದ ಅವಘಡ ಆದದ್ದು ಅಂದರೆ ನಮ್ಮ ನಮಗಿಂತ ಹಿರಿಯರು ಹೇಳ್ತಾ ಇದ್ರು, ಮೊನ್ನೆ ಶುಕ್ರವಾರದ ಮಳೆ ಇಷ್ಟರವರೆಗೆ ನಾವು ಕಂಡಿಲ್ಲ, ನೋಡಿಲ್ಲ ಅಂತೇಳಿ. ಇದೇ ಪರಿಸರದ ಜನಗಳು ಹೇಳ್ತಾ ಇದ್ದಾರೆ ಏನಂತ ಹೇಳಿದರೆ, ಇಷ್ಟರವರೆಗೆ ಇಂಥ ಅವಘಡ ಇಲ್ಲಿ ಸಂಭವಿಸಿಲ್ಲ ಅಂತೇಳಿ. ಇದು ಏನಂತ ಹೇಳಿದರೆ, ಬಹುಶಃ ನಾವೆಲ್ಲ ವಯನಾಡು, ಕೇರಳ ಮತ್ತು ಮಡಿಕೇರಿಯಲ್ಲಿ ಅದನ್ನು ನಾವು ಕಂಡಿದ್ದೇವೆ. ಇವತ್ತು ನಮ್ಮ ಕಣ್ಣ ಮುಂದೆನೇ ಈ ರೀತಿ ಘಟನೆ ಆಗ್ತಾ ಇದೆ ಅಂತ ಹೇಳಿದರೆ ನಮಗೆ ನೋಡಿ ನೋಡಿದಾಗ ಒಂದು ರೋಚಕ ಅನಿಸ್ತಾ ಇದೆ. ಯಾಕಂತ ಹೇಳಿದರೆ ಹಲವಾರು ತೆಂಗಿನ ಮರಗಳು ನದಿಯ ಒಡಲು ಸೇರಿದೆ, ಅದೇ ಅಡಿಕೆ ಮರಗಳು, ಬಿದಿರಿನ ಕೊಂಬೆಗಳು ಎಲ್ಲ ಸೇರಿಕೊಂಡು ಎಲ್ಲ ನದಿ ಪಾಲಾಗಿದೆ. ಇಲ್ಲಿ ಮೆಟ್ಟಿಲಿನ ವ್ಯವಸ್ಥೆ ಇತ್ತು. ಇಲ್ಲಿ ಏನು ಇದು ಪಿತ್ರ ಇವರ ಪಿಂಡ ಪ್ರದಾನದಂಥ ಕಾರ್ಯಗಳಿಗೆ ಮೆಟ್ಟಿಲಿನ ವ್ಯವಸ್ಥೆ ಇತ್ತು. ಇಂದು ಅದರ ಎಲ್ಲ ಸಂಪರ್ಕ ಕಡಿತಗೊಂಡಿದೆ. ಇದಕ್ಕೆ ಮುಂದಿನ ದಿನಗಳಲ್ಲಿ ನಮ್ಮ ಶಾಸಕರು ಅದೇ ರೀತಿಯಾಗಿ ನಮ್ಮ ಜಿಲ್ಲಾ ಪಂಚಾಯತ್, ತಾಲೂಕು ಪಂಚಾಯತ್, ರಾಜ್ಯ ಸರ್ಕಾರದಲ್ಲಿ ಮನವಿ ಮಾಡೋದು ಏನಂತ ಹೇಳಿದರೆ, ಈ ಭಾಗದಲ್ಲಿ ಒಂದು ಸದೃಢವಾದಂತಹ ಒಂದು ತಡೆಗೋಡೆ ನಿರ್ಮಾಣ ಆಗಬೇಕು. ನಿರ್ಮಾಣ ಆಗಿ ಈ ಭಾಗವನ್ನು ರಕ್ಷಿಸಬೇಕು. ಯಾಕೆಂತ ಹೇಳಿದರೆ ಇದೇ ರೀತಿಯಾಗಿ ಒಡಲು ಸೇರಿಕೊಂಡರೆ ಇಲ್ಲಿ ಮುಂದಿನ ದಿನಗಳಲ್ಲಿ ಅಪಾಯ ತುಂಬ ಇದೆ. ಹಲವಾರು ಮನೆಗಳು ನದಿ ಪಾಲಾಗುವಂಥ ಸಾಧ್ಯತೆ ಇದೆ. ಇದು ಅದು ಅದಕ್ಕೆ ಬೇಕಾಗಿ ಇದೇ ಸಂದರ್ಭದಲ್ಲಿ ಒಂದು ಈ ಮಳೆಗಾಲದ ಸಂದರ್ಭದಲ್ಲಿ ಇಂಥ ಅವಘಡ ಸಂಭವಿಸದ ಹಾಗೆ ಮುಂದಿನ ದಿನಗಳಲ್ಲಿ ಒಂದು ಕ್ರಮಗಳನ್ನು ಕೈಗೊಳ್ಳಬೇಕಂತ ಈ ಸಂದರ್ಭದಲ್ಲಿ ನಾನು ಒತ್ತಾಯ ಮಾಡ್ತಾ ಇದ್ದೇನೆ.
ಎಸ್, ಇದಿಷ್ಟು ಈ ನೆಕ್ಕಿಲಾಡಿಯ ನೆರೆ ಸಂತ್ರಸ್ತರ ಕಾಲೋನಿ ಏನಿದೆ ಅಂದರೆ ಈ ಹಿಂದೆ ಬಂದಂತಹ ನೆರೆಯಲ್ಲಿ ಸಂತ್ರಸ್ತರಾದವರಿಗೋಸ್ಕರ ನಿರ್ಮಾಣಗೊಂಡಿದ್ದಂತಹ ಕಾಲೋನಿ. ಆ ಬಳಿಕ ಇಲ್ಲಿ ಯಾವುದೇ ರೀತಿಯ ಅನಾಹುತಗಳು ಸಂಭವಿಸಿರಲಿಲ್ಲ. ಆದರೆ ಈ ಬಾರಿ ಈ ರೀತಿ ಸಂಭವಿಸಿದೆ. ಇನ್ನು ಇದಕ್ಕೆ ಒಂದು ತಡೆಗೋಡೆಗಳನ್ನು ರಚನೆ ಮಾಡಿ ಸೂಕ್ತವಾದ ವ್ಯವಸ್ಥೆಗಳನ್ನು ಮಾಡದೇ ಇದ್ದರೆ ಇನ್ನು ಮುಂದಕ್ಕೆ ಇನ್ನಷ್ಟು ಅಪಾಯಗಳಾಗಬಹುದು. ಯಾಕಂತ ಹೇಳಿದರೆ ಈ ಭಾಗದಲ್ಲಿ ಬಹಳಷ್ಟು ಮನೆಗಳಿದೆ, ಅವುಗಳಿಗೆಲ್ಲವೂ ಕೂಡ ತೊಂದರೆ ಇದೆ. ನದಿಯಿಂದ ಕೆಲವೇ ಮೀಟರ್ ದೂರದಲ್ಲಿರುವಂಥದ್ದು. ಸೊ ಹೀಗಾಗಿ ಸೂಕ್ತವಾದ ವ್ಯವಸ್ಥೆಗಳಾಗಬೇಕು. ಅಂದರೆ ಪಂಚಾಯತ್ನಿಂದ ಮಾಡೋದಕ್ಕೆ ಸಾಧ್ಯ ಇಲ್ಲ ಅನ್ನುವಂಥ ಮಾಹಿತಿಯನ್ನು ಪಂಚಾಯತ್ ಉಪಾಧ್ಯಕ್ಷರು ಕೂಡ ಈಗಾಗಲೇ ಹೇಳಿದ್ದಾರೆ. ಇನ್ನು ನಿರಂತರವಾಗಿ ಬಹುಶಃ ಎಲ್ಲ ಕಡೆಗಳಲ್ಲಿ ಎಲ್ಲೆಲ್ಲಿ ಈ ರೀತಿಯ ಸಮಸ್ಯೆಗಳು ಸಂಭವಿಸಿದವು ಎಲ್ಲ ಕಡೆಗಳಲ್ಲೂ ಕೂಡ ಈಗ ಪಂಚಾಯತ್ನವರು ಒಂದು ಸಕ್ರಿಯವಾಗಿ ಆ ಒಂದು ಪರಿಹಾರ ಕೆಲಸಗಳಲ್ಲಿ ತೊಡಗಿಸಿಕೊಂಡಿದ್ದಾರೆ ಅನ್ನುವಂಥದ್ದನ್ನು ಕೂಡ ನಾವು ಹೇಳಬಹುದು. ಆದರೆ ದೊಡ್ಡ ಮಟ್ಟದಲ್ಲಿ ಈ ರೀತಿ ಒಂದು ಶಾಶ್ವತವಾದ ವ್ಯವಸ್ಥೆಗಳನ್ನು ಕಲ್ಪಿಸೋದಕ್ಕೆ ಸಾಧ್ಯ ಇಲ್ಲ ಅನ್ನುವಂಥದ್ದು ಅವರು ಹೇಳ್ತಾ ಇರುವಂತಹ ಮಾತು. ಸೊ ಹೀಗಾಗಿ ಈ ಬಗ್ಗೆ ಒಂದು ಸೂಕ್ತವಾದ ವ್ಯವಸ್ಥೆಗಳಾಗಲಿ, ಆ ಮೂಲಕ ಇಂತಹ ಒಂದು ಮುಂದಕ್ಕೆ ಆಗಬಹುದಾದಂತಹ ಅನಾಹುತಗಳು ತಪ್ಪಲಿ ಅನ್ನುವಂತಹ ಒಂದು ಆಶಯದೊಂದಿಗೆ ಲತೇಶ್ ವಿಟ್ಲ ಜೊತೆಗೆ ಗೌತಮ್ ಶೆಟ್ಟಿ, suddi news, uppinangady.
ನಾಗರಿಕರೇ, ನಿಮ್ಮ ಮನೆಯಲ್ಲಿ ಉತ್ಪತ್ತಿಯಾಗುವ ತ್ಯಾಜ್ಯವನ್ನ ನಗರಸಭೆಯಿಂದ ನಿಯೋಜಿಸಿದ ವಾಹನಗಳಿಗೆ ಹಸಿ, ಒಣ ಮತ್ತು ಅಪಾಯಕಾರಿ ಕಸವಾಗಿ ವಿಂಗಡಿಸಿ ಪ್ಲಾಸ್ಟಿಕ್ ಚೀಲದಲ್ಲಿ ಹಾಕದೆ ಕಸದ ಬುಟ್ಟಿಯ ಮುಖಾಂತರವೇ ಪ್ರತ್ಯೇಕವಾಗಿ ನೀಡಿ ಸಹಕರಿಸುವುದು. ನಗರದ ಎಲ್ಲ ಉದ್ದಿಮೆದಾರರು ತಮ್ಮ ಉದ್ದಿಮೆ ಸ್ಥಳದ ಮುಂಭಾಗದಲ್ಲಿ ಹಸಿರು ಬಣ್ಣದ ಬಿನ್ ಹಾಗೂ ನೀಲಿ ಬಣ್ಣದ ಬಿನ್ಗಳನ್ನ ಕಡ್ಡಾಯವಾಗಿ ಮತ್ತು ತಮ್ಮ ಉದ್ದಿಮೆಯಲ್ಲೇ ನಿಷೇಧಿತ ಪ್ಲಾಸ್ಟಿಕ್ ವಸ್ತುಗಳನ್ನ ಬಳಕೆ ಮತ್ತು ಮಾರಾಟ ಮಾಡುವುದಿಲ್ಲ ಎಂಬ ನಾಮಫಲಕವನ್ನ ಅಳವಡಿಸಿ ಪುತ್ತೂರು ನಗರವನ್ನ ಸ್ವಚ್ಛ ಮತ್ತು ಸುಂದರ ನಗರವನ್ನಾಗಿಸಲು ಎಲ್ಲರೂ ಪ್ರಯತ್ನಿಸೋಣ.